ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಜೇನು ಹುಳುಗಳೇನಾದರೂ ಕಚ್ಚಿದ್ರೆ ನಿಮಗೆ ಒಂದೆರಡು ಮೂರು ಕಚ್ಚಿದ್ರೆ ಓಕೆ, ತುಂಬಾನೇ ಜಾಸ್ತಿ ಕಚ್ಚಿತು ಅಂದ್ರೆ ಯಾರೂ ನೆಗ್ಲೆಕ್ಟ್ ಮಾಡಬೇಡಿ. ಇಮಿಡಿಯೇಟ್ ನೀವು ಹಾಸ್ಪಿಟಲ್ಗೆ ಹೋಗಿ. ಹಾಸ್ಪಿಟಲ್ಗೆ ಹೋಗ್ಬೇಕಾದ್ರೂ ಕೂಡ ಆನ್ the way. ಆದರೆ ಮನೆಯಲ್ಲಿ ಈ ಒಂದಷ್ಟು ಮನೆ ಮದ್ದುಗಳಿದ್ರೆ ನೀವು ಹೋಗ್ತಿದ್ದಾಗೇನೆ ಈ ಒಂದು ಮನೆ ಮದ್ದುಗಳನ್ನ ನೀವು ಆ ಗಾಯಕ್ಕೆ ಅಪ್ಲೈ ಮಾಡೋದ್ರಿಂದ ಸ್ವಲ್ಪ ಬೇಗನೆ ಕ್ಯೂರ್ ಆಗ್ಬೋದು, ಸ್ವಲ್ಪ ಆರಾಮಾಗ್ಬೋದು. ಅಥವಾ ಒಂದು ಎರಡು ಕಚ್ಚಿದೆ ಅಂತಂದ್ರೆ ನೀವು ಈ ಮನೆ ಮದ್ದುಗಳನ್ನ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನೀವು ಆದಷ್ಟು ಬೇಗ ಹುಷಾರಾಗ್ತೀರಾ. ಹಾಗಿದ್ರೆ ಯಾವ್ದಿದು ಮನೆ ಮದ್ದುಗಳು ನೋಡೋಣ ಬನ್ನಿ. ಮೊದಲನೇ ಬೇಕು, ಕಚ್ಚಿರುವಂತಹ ಜಾಗವನ್ನ ಸ್ವಚ್ಛಗೊಳಿಸ್ಕೊಂಡು ಆ ಜಾಗದ ಮೇಲೆ ಕಚ್ಚಿರುವ ಭಾಗಕ್ಕೆ ಐಸ್ ಗೆಡ್ಡೆಗಳನ್ನ ಇಡಬೇಕು. ಐಸ್ ಗೆಡ್ಡೆಗಳನ್ನ ಜಾಗಕ್ಕೆ ಇಡೋದ್ರಿಂದ ಸ್ವಲ್ಪ ನೋವು ಸಮಾಧಾನ ಆಗುತ್ತೆ. ನಿಮಗೆ ಗೊತ್ತಿರ್ಬೋದು, ಅದು ಕಚ್ಚಿದ ತಕ್ಷಣ ಉರಿ ಉರಿ ತರ ನೋವಾಗ್ತಿರುತ್ತೆ. ಕೆಲವೊಂದ್ಸರಿ ಈಗ ಅದನ್ನ ತಡ್ಕೊಳ್ಳೋಕೆ ಆಗಲ್ಲ. ಅದನ್ನ ಕಚ್ಚಿಸ್ಕೊಂಡಿರೋರಿಗೆ ಗೊತ್ತಿರುತ್ತೆ ಅದ್ರ ನೋವೇನಿದು ಅಂತ ಹೇಳ್ಬಿಟ್ಟು. ಎರಡನೇದು ಬಂದು ನೀವು ಕಚ್ಚಿರುವಂತಹ ಜಾಗಕ್ಕೆ ಜೇನುತುಪ್ಪವನ್ನ ಹಾಕೋದ್ರಿಂದ ಸ್ವಲ್ಪ ನೋವು ಸಮಾಧಾನ ಆಗುತ್ತೆ. ಅದು ಸ್ವಲ್ಪ ತಣ್ಣಗಿರೋ ತರ ಫೀಲ್ ಆಗೋದ್ರಿಂದ ನೋವು ಕಡಿಮೆ ಆಗಿರೋ ತರ ಫೀಲ್ ಆಗುತ್ತೆ. ಅದಾದ್ಮೇಲೆ ಆ ವಿಷ, ಆ ಜೇನುಹುಳ ಕಚ್ಚಿರುವಂತಹ ವಿಷ ದೇಹದ ಬೇರೆ ಭಾಗಗಳಿಗೂ ಕೂಡ ಹರಡೋದನ್ನ ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟ್ ಬಂದು ಸ್ವಲ್ಪ ಸೀಮೆ ಎಣ್ಣೆ, ಅದರ ಜೊತೆಗೆ ಈರುಳ್ಳಿ ಎಲೆ ರಸ ಒಂದೆರಡನಿ, ಅದರ ಜೊತೆಗೆ ಸ್ವಲ್ಪ ಸೀಮೆಎಣ್ಣೆ ಹಾಕೊಂಡು ಹತ್ತಿಗೆ ಹಚ್ಕೊಂಡು ಆ ಕಚ್ಚಿರುವಂತಹ ಭಾಗಕ್ಕೆ ಹತ್ತಿಯಿಂದ ಒರೆಸ್ಕೊಳ್ಳೋದ್ರಿಂದ ಊತ ಕೂಡ ಕಡಿಮೆ ಆಗುತ್ತೆ, ಉರಿ ಆಗೋದಿಲ್ಲ, ನೋವು ಕೂಡ ಸಮಾಧಾನ ಆಗುತ್ತೆ. ಮತ್ತೆ ಒಂದು ಲೋಟ ನೀರಿಗೆ ಒಂದೆರಡು ಹನಿ ಕರ್ಪೂರದ ರಸವನ್ನ ಹಾಕೊಂಡು ಕುಡಿಯೋದ್ರಿಂದ ನೋವಿಂದ ಸ್ವಲ್ಪ ಉಪಶಮನವನ್ನ ಪಡ್ಕೋಬಹುದು. ಅದಾದ್ಮೇಲೆ ಮನೆಯಲ್ಲಿ ಅಡುಗೆ ಸೋಡವನ್ನ ಬಳಸ್ತೀವಲ್ವಾ, ಅಡುಗೆ ಸೋಡವನ್ನು ಕೂಡ ಇದಕ್ಕೆ ಬಳಸೋದ್ರಿಂದ ಸ್ವಲ್ಪ ಆರಾಮದಾಯಕವಾಗುತ್ತೆ. ಮೂಲತಃ ಕ್ಷಾರೀಯ ಗುಣವನ್ನ ಹೊಂದಿರೋದ್ರಿಂದ ನಿಮಗೆ ಉರಿಯೂತ ಆಗ್ಬೋದು, ತುರಿಕೆ ಆಗ್ತಿರ್ಬೋದು, ನೋವು ಆಗ್ಬೋದು, ಊತ ಆಗ್ತಿದ್ರೆ ಇಷ್ಟನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಆ ಕಚ್ಚಿರುವಂತಹ ಜಾಗದಲ್ಲಿ ವಿಷದ ಪ್ರಮಾಣ ಗಟ್ಟಿಯಾಗಿ ನೆಲೆಯೂರೋದನ್ನ ಈ ಒಂದು ಅಡುಗೆ ಸೋಡಾ ಕಂಟ್ರೋಲ್ ಮಾಡುತ್ತೆ, ಆಯ್ತಾ? ಮತ್ತೆ ಇನ್ನೂ ಒಂದು ಸಿಂಪಲ್ ಮನೆ ಮದ್ದು ಏನು ಅಂತ ಅಂದ್ರೆ, ನಾವು ಸಾಮಾನ್ಯವಾಗಿ ಎಲ್ಲರೂ ಮನೆಯಲ್ಲಿ ಪೇಸ್ಟ್ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ. ಹಲ್ಲುಜ್ಜುವಂತಹ ಬಿಳಿ ಪೇಸ್ಟ್ ಇದ್ರೆ ಕಚ್ಚಿರುವಂತಹ ಜಾಗಕ್ಕೆ ಆ ಪೇಸ್ಟ್ ಅನ್ನ ಹಚ್ಕೊಳ್ಳೋದ್ರಿಂದ ಊತ ಆಗೋದಿಲ್ಲ, ಉರಿ ಕಡಿಮೆ ಆಗುತ್ತೆ. ಸ್ವಲ್ಪ ಉರಿ ಉರಿ ಜಾಸ್ತಿ ಆದ್ರೂ ಕೂಡ ಊತ ಆಗೋದಿಲ್ಲ ಬೇಗ, ಮತ್ತೆ ನೋವು ಕಡಿಮೆ ಆಗುತ್ತೆ. ಮತ್ತೆ ಇದರಲ್ಲೂ ಕೂಡ ವಿಷ, ಕಚ್ಚಿರುವಂತಹ ಜಾಗದಲ್ಲಿರುವಂತಹ ವಿಷ ಬೇರೆ ಭಾಗಗಳಿಗೆ ಹರಡೋದನ್ನ ಕಂಟ್ರೋಲ್ ಮಾಡುತ್ತೆ. ಅಂತಹ ಜಾಗಕ್ಕೆ ಜೇನುತುಪ್ಪವನ್ನ ಹಚ್ಚೋದ್ರಿಂದ ನಮಗೆ ಸ್ವಲ್ಪ ಉರಿಯೂತ, ನೋವು ಮತ್ತೆ ಊತ ಹಾಕ್ತಾ ಇದ್ರೆ, ತುರಿಕೆ ಆಗ್ತಿದ್ರೆ ಕಂಟ್ರೋಲ್ ಆಗುತ್ತೆ. ಮತ್ತೆ ಈ ಜೇನುತುಪ್ಪ ಬ್ಯಾಕ್ಟೀರಿಯಾ ವಿರೋಧಿಯ ಗುಣಗಳನ್ನ ಹೊಂದಿರೋದ್ರಿಂದ ಕಚ್ಚಿರುವಂತಹ ಜಾಗ ಭಾಗದಿಂದ ಬೇರೆ ಭಾಗಗಳಿಗೆ ವಿಷ ಹರಡೋದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಸೊ ಇಷ್ಟು ಒಂದು ಜೇನು ಏನಾದ್ರೂ ಕಚ್ಚಿತು ಅಂತ ಅಂದ್ರೆ ಮನೆಯಲ್ಲೇ ಮಾಡ್ಕೋಬಹುದಂತಹ ತುಂಬಾನೇ ಈಸಿ ಆದಂತಹ ಮನೆ ಮದ್ದುಗಳು. ಆಯುರ್ವೇದ ವೈದ್ಯರು ಇನ್ನೂ ಈಸಿಯಾಗಿ ಸರಳವಾದಂತಹ ಮನೆ ಮದ್ದುಗಳನ್ನ ಚಿಕಿತ್ಸೆಯನ್ನ ಕೊಡ್ತಾರೆ. ಮತ್ತೆ ನೀವು ಪೂರ್ತಿ ನೋಡಿದ್ರೇನೆ ನಿಮಗೆ ಈ ಮಾಹಿತಿ ಕಂಪ್ಲೀಟ್ ಆಗಿ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಿ ಮಾಡಿ ನೋಡಿದ್ರೆ ಅರ್ಥ ಆಗೋದಿಲ್ಲ. ಅದಕ್ಕೂ ಮುಂಚಿತವಾಗಿ ಇಂತಹ ಹೊಸ ಹೊಸ ಅಪ್ಡೇಟ್ಗಳು ಬೇಕು ಅಂತಂದ್ರೆ ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.